ರಂಜಾನ ಗಾಡಿಯಾಗ ಈಗ ಹೊಂಟೇವಿ ನಾವು. ಇನ್ಫಾರ್ಮ್ ಮಸ್ತ್ ಆಗ್ಯಾವಳೆ.
ಏ ಹೊಲ್ಸೇನು.
ರೊಕ್ಕ ಕೊಟ್ಟಿಲ್ಲ ಅವ್ನು.
ಏ ರೊಕ್ಕ ಕೊಡಾರಂಗ ಕೊಡ್ತದ್ದ ಹೊಲಿಸವ.
ಅದಂತೆ ನಾನು. ಇದೇನು ಮಾರ, ಇದು ಯಾವ ಮನಿ ತಗ್ ಮಾಡ್ರ ಅವನು? ಮೊದ್ಲು ಚಲೋ ಇದ್ದಾಗ ಎಷ್ಟು ಏನು ಅನಿಸ್ತಿದ್ದೇನೆ ಇದು.
ಇದು ಯಾರ ಮೈ ಮೇಲೆ ಬಂದ್ರ ಗಾಡಿ ದೊಡ್ಡ ದೊಡ್ಡ ಪಿಕಪ್ ಕಟ್ಟಕ್ಕಾವಿಲ್ಲ.
ಹಾಂ, ಮತ್ತೆ ಫೈನಲ್ ಆಗಿ ಹೈವೇ ಬಿಟ್ಟು ಕೆಳಗಿಳಿದ ಈಗ ಸರ್ವಿಸ್ ರೋಡ್ನಾಗ ಹೊಂಟೀವಿ. ಎಲ್ಲಿದ್ದೀವಪ್ಪ ಅಂದ್ರೆ ಕೆಲಗೇರಿ ರೀಚ್ ಆಗಿ. ಪಾರ್ಟಿನೂ ಲೊಕೇಶನ್ ಹಾಕ್ಯಾರ, ಲೊಕೇಶನ್ ನೋಡ್ಕೊಂತ ಹೊಟ್ಟೆ ನಾವೀಗ ಖಾಲಿ ಮಾಡಕ್ಕೆ. ಇನ್ನೂ 4 ಕಿಲೋಮೀಟ್ರ್ ಐತೆ ನಮಗೆ.
ಕರೆಯತ್ತ ನೋಡು.
Welcome back to my channel. ಇವತ್ತು ಬೆಳಿಗ್ಗೆ ಸೀದಾ ಕಂಪ್ನಿಗೆ ಬಂದಿದ್ವಿ. ಲೋಡಿಂಗ್ ಅಂತೂ ಏನು ಇದ್ದಿದ್ದಿಲ್ಲ. ಈಗ ಒಮ್ಮೆ ನಮ್ಮ ಕಡೆ ಲೋಡಿಂಗ್ ಚಲೋ ಆಗ್ಯಾವ, ಲೋಡಿಂಗ್ ಮಾಡಾಕತ್ತಾರ. ನಾವು ಬಾಗಲಕೋಟೆ ಖಾಲಿ ಮಾಡಿ ಬಂದೀವಿ. ನಮ್ದು ಲಾಸ್ಟ್ ಐತಿ ಪಾಳಿ ಈಗ. ಇಲ್ಲಿ ಮಟ್ರಿಯಲ್ ತೆಗ್ದಾರ. ಈಗ ಇದು ಗಾಡಿ ಲೋಡ್ ಆತ. ಇದು ಎಲ್ಲಿ ಲೋಡ್ ಆತಪ್ಪ ಅಂದ್ರೆ ಅಂಕೋಲಾ ಪ್ಲಸ್ ಕಾರವಾರ ಲೋಡ್ ಆತ. ಮಟ್ರಿಯಲ್ ಭಾಳ ಇಲ್ಲಿ ಇದ್ರಾಗ ಸ್ವಲ್ಪ ಐತಿ. ಇಲ್ಲಿ ಗಣೇಶ್ ಒಬ್ಬರು ಗಾಡಿ ಲೋಡ್ ಮಾಡೀರಿ. ಇಲ್ಲಿ ಐತಿ ನೋಡ್ರಿ ಲೈಲ್ಯಾಂಡ್. ಇದು ಬಳ್ಳಾರಿ ಪ್ಲಸ್ ತೋರಣಗಲ್ಲಾಗೈತಿ. ಇನ್ನು ನೆಕ್ಸ್ಟ್ ಲೋಡಿಂಗ್ ಅದಾವ ಅನ್ನತ್ತಾರ. ಅಲ್ಲಿ ಮಟ್ರಿಯಲ್ ತೆಗೆದಿಟ್ರ, ಇಲ್ಲಿ ತೆಗೆದಿಟ್ರ, ನೋಡ್ಬೇಕಾ ಯಾವ ಗಾಡಿ ಅಂತಾರ ಅಂತ ಹೇಳಿ. ನನ್ನ ಗಾಡಿ ಒಂದು ಲೋಡ್ ಆತ. ಇದು ದಾವಣಗೆರೆ ಪ್ಲಸ್ ಚಿತ್ರದುರ್ಗ ಆತೀಗ. ಇವ ನೆಕ್ಸ್ಟ್ ದಾಲ್ ಸಾಬ್ ಹಚ್ಚತನ. ಎಲ್ಲಿಪ್ಪ ಅಂದ್ರೆ ಬೆಳಗಾವ್ ಪ್ಲಸ್ ನಿಪ್ಪಾಣಿ. ಈ ಗಾಡಿಗೆ ಹಗ್ಗ ಹಾಕತ್ತೀವಿ ಈಗ. ಹಗ್ಗ ಹಾಕಿ ನೆಕ್ಸ್ಟ್ ತಾಡ್ಪಲ್ ಹಾಕ್ಬೇಕು. ರಂಜಾನ್ ಗಾಡಿನೂ ಪೂರಾ ಲೋಡ್ ಆತ. ಇವ ಸೈಡ್ ತೊಗೊಳತನ, ಒಂದು ತಾಡ್ಪಲ್ ಹಾಕ್ಬೇಕು. ಈಗ ದಾಲ್ ಸಾಬನು ಹಚ್ಚಾನ ಗಾಡಿ, ಒಂದು ಮಟ್ರಿಯಲ್ ತೆಗಿಯಾಕತ್ತಾರ. ತೆಗೆದ ಒಂದು ಗಾಡಿ ಲೋಡ್ ಮಾಡ್ತಾರೆ ಈಗ. ದಾವಲ ನನ್ನ ಗಾಡಿನೂ ಲೋಡ್ ಆತ. ಅವ ತೆಗೆದೀಗ ಸೈಡ್ ಇಲ್ಲಿ ಹಾಕತಾನ. ರಂಜಾನಂದು ಇನ್ನೂ ತಡ್ಪಲ್ ಹಾಕಿಲ್ಲ. ನೆಕ್ಸ್ಟ್ ಮಾಮೂಲು ಗಾಡಿ ಇದು ನಡಕೈತಿ ನೋಡ್ರಿ, ಇಂಟ್ರಾ ಖಾಲಿ. ಅದು ಗಾಡಿ ಲೋಡಿಂಗ್ ಹಚ್ತಾರೆ ಈಗ. ಅದಕ್ಕೂ ಲೋಡಿಂಗ್ ಹೇಳ್ಯಾರ, ಹ್ಞೂ ಅಂದ್ರೆ ಹಚ್ತಾನ ಈಗ ಅವ. ನಮ್ಮದು ಇನ್ನೂ ಭಾಳ ದೂರ ಐತಿ ಪಾಳಿ. ನಮ್ಮ ಗುಡಿಕಿನ ಮೊದಲು ಒಂದು ಅದು ಇನ್ನೊಂದು ಇಂಟ್ರ ಐತಿ, ಮೂರು ಇಂಟ್ರ ಅದಾವು. ಅದಾಮ್ಯಾಗ ಮತ್ತೆ ಇನ್ನೂ ಭಾಳ ಅದ. ಏ ಮಾಮ, ಅಲ್ಲೇ ಹೋಗ, ಚಕ್ಕ ಆಡೋದು ಬಿಡೋದನೆ, ನಾಟಕ ಮಾಡಕ್ಕೆ ಹೋಗ್ಬೇಡ ಇಲ್ಲಿ.
ಬಂದ ಬಂದ ಬಂದ.
ಬರೀ ದುಡಿಯಾಕ ಬರ್ತೀರಿ, ಚಕ್ಕ ಆಡಕ್ಕೆ ಬರ್ತೀರಿ ಇಲ್ಲಿ.
ಏ ಟಾಟಾ ಸಿದಲ್ಲ, ಬೇಡ ಬಾ.
ಆಗಿದ್ದ ಇರ್ಪಾನ, ಇರ್ಪಾನ ಅಲ್ಲ, ದಾಲ್ ಸಾಬರ ಗಾಡಿ. ಇವನ್ ಗಾಡಿ ಈಗ ಗಾಡಿ ಲೋಡ್ ಆಗೈತಿ. ಇವನ್ ಗಾಡಿದು ಹಾಕತ್ತೀವಿ ತಾಡ್ಪಲ. ಇದು 2 ಪಾಯಿಂಟ್ ಲೋಡ್ ಆಗೈತಿ, ನಿಪ್ಪಾಣಿ ಪ್ಲಸ್ ಬೆಳಗಾವ್ ಅಂತೆ. ಇದು ಗಾಡಿ ಇನ್ನೂ ಚಿತ್ರದುರ್ಗ, ದಾವಣಗೆರೆ. ಇದಕ್ಕೆ ಇನ್ನೂ ತಾಡ್ಪಲ್ ಹಾಕ್ಬೇಕು ನಾವು. ಅಲ್ಲಿ ಮಾಮು ತುಂಬ್ಯಾನ. ಎಲ್ಲಿ ತುಂಬ್ಯಾನ ಅಂದ್ರೆ ಅಲ್ಲಿ ಐತಿ ನೋಡ್ರಿ, ತುಂಬ್ಯಾನವ. ಅವಂದ ಬೆಳಗಾವ 2 ಪಾಯಿಂಟ್ ಐತಿ ಗಾಡಿ ಅದೇ. ಅದು ತುಂಬಾಕತ್ತಾರ ಅಲ್ಲಿ, ಹಗ್ಗ ತಾಡ್ಪಲ್ ಹಾಕತ್ತಾರ. ನಾವು ಇಲ್ಲಿ ಹಾಕತ್ತೀವಿ ಈಗ. ನೆಕ್ಸ್ಟ್ ಮಾಮೂಲು ಗಾಡಿನೂ ತುಂಬ್ಕೊಂಬಂತ ಇದಕ್ಕೂ ತಡಪಲ ಹಾಕ್ಬೇಕೀಗ. ಈಗ ರಂಜಾನಂಗ್ ಗಾಡಿಗೆ ಹಾಕತ್ತೀವಿ ಇಲ್ಲಿ ತಡಪಲ. ಜಗ್ಗ ಬಡ ಬಡ ಜಗ್ಗ.
ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ, ಚೇರ್ ಮ್ಯಾಗ ಹಾಕಿ. ಹಾಂ, ಜಾಗೆ.
ಏ ಒಲ್ಲೆ ಅಂದವ್ರಿ.
ಹಿಡ್ಕೋರಿ.
ಊಟ
ಅದಕ್ಕೆ ಮೊದ್ಲು ಹಗ್ಗ ತಡ್ಪಲ್ ಹಾಕುಂತವ್ರಿ ಈಗ. ಹಾಗೆ ಟೋಟಲ್ ಇವತ್ತು ಒಟ್ಟು ಆರು ಗಾಡಿ ಲೋಡ್ ಅದು ಕಂಪ್ನಿದು ಒಂದು ಹಿಡಿದ್ರೆ. ಒಂದು ಗಾಡಿ ಬಳ್ಳಾರಿಗೆ, ಒಂದು ಗಾಡಿ, ಎರಡು ಗಾಡಿ ಬೆಳಗಾವಿ, ಮತ್ತೊಂದು ಗಾಡಿ ಅಂಕೋಲಾ ಪ್ಲಸ್ ಕಾರವಾರ, ಮತ್ತೊಂದು ರಂಜಾನಂದ ಚಿತ್ರದುರ್ಗ ಪ್ಲಸ್ ದಾವಣಗೆರೆ. ನಮ್ಮ ಗಾಡಿ ಲೋಡಿಂಗ್ ಆಗಲಿಲ್ಲ ಇವತ್ತು. ಗಾಡಿ ಮಾಮಂದು ತಾಡ್ಪಲ್ ಹಾಕತ್ತೀವಿ ಈಗ. ಇದೊಂದು ತಾಡ್ಪಲ್ ಹಾಕಿದ್ರೆ ಆಗೇ ಹೋತ, ಆಗೇ ಹೋತ ಅದ್ರದ್ದು ತಾಡ್ಪಲ್. ನಮ್ಮ ಗಾಡಿ ಲೋಡ್ ಆಗಲಿಲ್ಲ. ನಮ್ಮ ಗಾಡಿಕಿನ ಮೊದಲು ಇದೊಂದು ಗಾಡಿ ಐತಿ, ಒಳ್ಳೆ ಅಲ್ಲೊಂದು ಇಂಟ್ರಾ ಐತಿ. ಇಂಟ್ರಾ ಆಮ್ಯಾಗ ಇನ್ನೂ ಒಂದು ಇಬ್ಬರು ಅದಾರ ನಮ್ಮ ಮುಂದೆ, ಅವ್ರು ಬಂದಿಲ್ಲ ಈಗ. ಮೊದಲು ಪಾಳೆ ಅದಾವ ಅವ್ರು, ಅವ್ರು ಇನ್ನೂ ಬಂದಿಲ್ಲ. ಅವ್ರದ್ದೆಲ್ಲ ಆಮ್ಯಾಗ ನಮ್ಮ ಪಾಳೆ ಐತಿ. ನಾಳೆಗೆ ಲೋಡ್ ಆಕತ್ತೆ ನಮ್ಮ ಗಾಡಿ. ಇವ ನೋಡ್ರಿ, ಎಲ್ಲ ಪೂರ ಗಾಡಿ ಲೋಡ್ ಆಗಿದ್ವು. Welcome back to my channel. ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ 27. ನಿನ್ನೆನ 26ಕ್ಕೆ ಒಂದು ಐದು ಗಾಡಿ ಲೋಡ್ ಆಗಿದ್ವು ರಂಜಾನ್ ಅಂದದು. ಇವತ್ತು 27ನೇ ತಾರೀಕು ಬೆಳಗ್ಗೆನ ಎದ್ದು ರೆಡಿಯಾಗಿ ಸೀದಾ ಕಂಪ್ನಿಗೆ ಬಂದಿದ್ವಿ. ಆದ್ರೆ ಇವತ್ತು ಏನು ಲೋಡಿಂಗ್ ಆಗಿಲ್ಲ. ಟೈಮಿಗೆ ಎಷ್ಟಾಗೈತಪ್ಪ ಅಂದ್ರೆ 5:40 ಆಗೈತಿ. ಕಂಪ್ನಿ ನಮ್ದು ಆಗಲೇ ಕ್ಲೋಸ್ ಆಯ್ತು, ಎಲ್ಲರೂ ಮನೆಗೆ ಹೋದ್ರೆ. ಪೂರಾ ಕಂಪ್ನಿನ ಬಂದ್ ಆತು ಈಗ. ಬಂದ್ ಮಾಡ್ಕೊಂಡು ಹೋದ್ರು ಎಲ್ಲರೂ ಮನೆಗೆ. ಈಗ ನಾನು ಇಲ್ಲಿ ಎದಕ್ಕೆ ಕುಂತೇನಪ್ಪ ಅಂದ್ರೆ ಗಾಡಿ ಒಳಗೆ ಈಗ ನಮ್ಮ ರಂಜಾನ ಬರಾಕತ್ತಾನ, ಅವ್ನ ಜೋಡಿ ಒಂದು ಸ್ವಲ್ಪ ಧಾರವಾಡಕ್ಕೆ ಹೋಗ್ಬೇಕು. ಯಾಕಂದ್ರೆ ಅವ್ನ ಗಾಡಿ ಲೋಡ್ ಆಗೈತಂತ, ಅದ್ರ ಸಂಬಂಧ ಅಲ್ಲಿ ಮಟ್ರಲ್ಲಿ ಇಳ್ಸಕ್ಕೆ ಯಾರು ಇಲ್ಲ, ನೀನು ಸ್ವಲ್ಪ ಬಾ ಅಣ್ಣ ಹೆಲ್ಪ್ ಮಾಡಕ್ಕಂತಂದಾನ. ಆಯ್ತು ತಗೋಪ್ಪ ಅಂತಂತೇಳಿ ಹೇಳೇನೀಗ. ಟೈಮ್ ಈಗ 5:40 ಆಗೈತೆ ನೋಡ್ರಿ. ಒಳಗೆ ಮಳೆ ಆಗೈತಿ ಒಂದು ಸ್ವಲ್ಪ ಆಗಲಕ್ಕ, ಮತ್ತೇನಿಲ್ಲ. ಈಗ ಲೋಡಿಂಗ್ ಅದು ಎಲ್ಲ ಗಾಡಿಗೆ ಹೋದ್ವು. ನಮ್ಮ ಗಾಡಿ ಇಲ್ಲೇ ಐತಿ, ಇದು ಇಲ್ಲೇ ಇರ್ತೈತಿ. ಈಗ ನಾವು ಧಾರವಾಡಕ್ಕೆ ಹೋಗಿ ಹೊಳ್ಳಿ ಬರೋ ಮಟಾನು. ಅವ ಬರಾಕತ್ತಾನಂತ, ಬಂಕಾಪುರ ಟೋಲ್ ದಾಟೇನ ನನಗೆ. ಫೈನಲ್ ಆಗಿ ಟೈಮ್ ಈಗ 5:50 ಆತು. ರಂಜಾನ್ಗೆ ಫೋನ್ ಮಾಡಿದ್ಯಾ, ಅವ ಇಲ್ಲಿ ಎಲ್ಲಿಪ್ಪ ಅಂದ್ರೆ ವರೂರಾಗದೆ ನೀವು ಯಾರಲ್ಲ ಆಫೀಸ್ ಕಡೆ ಅಂತಂತಂದ. ಆಯ್ತಪ್ಪ ಬಾ, ಅಲ್ಲಿ ನಾ ಮೇನ್ ರೋಡಿಗೆ ಬರ್ತೇನೆ ಅಂತಂತೇಳಿ ನಡ್ಕೊತ ಹೊಂಟೇನ. ಈಗ ನಡ್ಕೊಂತ ಹಗುರ್ಕ ಹೋಗ್ಬೇಕ. ಗಾಡಿ ಆದ್ರೆ ಸುಮ್ಮ ಹೋಗ್ಬಿಡ್ತೇವಿ, ಆದ್ರೆ ನಡ್ಕೊಂತ ಹೋಗೋದು ಒಂದು ಸ್ವಲ್ಪ ಡೇಂಜರ್ ಆಕೈತಿ. ಈಗ ಕಂಪ್ನಿಯಿಂದ ಸೀದಾ ಈಗ ಮೇನ್ ರೋಡಿಗೆ ಬಂದೀನಿ. ಆ ಕಡೆ ಹೋಗ್ಬೇಕ, ಅಲ್ಲಿ ಆರ್‌ಟಿಒ ಆಫೀಸ್ ಕಾಣ್ತೈತೆ ನೋಡ್ರಿ, ಆ ಕಡೆ ಹೋಗ್ಬೇಕ. ಮೊದ್ಲ ರೋಡ್ ಕ್ರಾಸ್ ಮಾಡೋಣ ಈಗಿದೆ. ಫೈನಲ್ ಆಗಿ ಈಗ ಬೆಂಗಳೂರು ಬೈಪಾಸಿಗೆ ಬಂದೆ. ಹೋಗುನೀಗ ಆ ಸೈಡ್, ಆ ಸೈಡ್ ಹೋಗಿ ನಿಂತು ರಂಜಾನಾಗ ಕಾಯ್ಬೇಕೀಗ.
ಗಾಡಿ ಎಷ್ಟು ಜೋರು ಬರ್ತಾವ ಇದು ಬೈಪಾಸ್ನಾಗ. ಅದಕ್ಕ ದಾಟ್ಬೇಕು ಇಲ್ಲೇ ನೋಡ್ಕೊಂಡೆ, ಯಾಕಂದ್ರೆ ಈ ಕಡೆ ಗಾಡಿ ಬರ್ತಾವೆ, ಎರಡು ಕಡೆ ಗಾಡಿ ಬರ್ತಾವೆ ಇಲ್ಲಿ. ಇದ RTO office ದೊಡ್ಡದು. ಇಲ್ಲೇ ನಿಂದ್ರು ಈಗ ಸೈಡ್ ಬರ್ತಾನವ ರಂಜಾನ. ಒಂದು 10 ಮಿನಿಟ್ನ್ಯಾಗ ಬರ್ತಾನೆ ನಾನೀಗ. ಈಗ ರಂಜಾನು ಬಂದ, ಹೋಗೋಣ ಈಗ. ಅವ್ನ ಗಾಡಿ ಒಳಗೆ ಹತ್ತಿ ಸೀದಾ ನಾವು. ಬಾರಪ್ಪ ನಿಂದ್ರ ಹುಲಿ, ಇಲ್ಲೇ ಬಂದ ನೋಡ್ರಿ. ಅವ್ನ್ ಗಾಡಿ ಒಳಗೆ ಹೋಗ್ಬಿಡೋಣ ಈಗ ನಾವು. ಗಾಡಿ ರಂಜಾನ ಗಾಡಿಯಾಗ ಈಗ ಹೊಂಟೇವಿ ನಾವು. ಇನ್ಫಾರ್ಮ್ ಮಸ್ತ್ ಆಗ್ಯಾವಳೆ.
ಏ ಹೊಲ್ಸೇನು.
ರೊಕ್ಕ ಕೊಟ್ಟಿಲ್ಲ ಅವ್ನು.
ಏ ರೊಕ್ಕ ಕೊಡಾರಂಗ ಕೊಡ್ತದ್ದಾನ ಹೊಲಿಸವ.
ಅದ ಅಂತ ನಾನು. ಇದೇನು ಮಾರ, ಇದು ಯಾವ ಮನಿ ಚೆಕ್ ಮಾಡ್ರ ಅವನು? ಮೊದ್ಲು ಚಲೋ ಇದ್ದಾಗ ಎಷ್ಟು ಏನು ಅನಿಸ್ತಿದ್ದೇನೆ ಇಲ್ಲಿ ಇದು.
ಇದು ಯಾರ ಮೈ ಮೇಲೆ ಬಂದ್ರ ಗಾಡಿ ದೊಡ್ಡ ದೊಡ್ಡ ಪಿಕಪ್ ಕಟ್ಟಕ್ಕಾವಿಲ್ಲ.
ಹಾಂ, ಮತ್ತೆ ನಾವೀಗ ತಾರಾಳ ಕಡೆ ಬಂದ್ವಿ, ಆದ್ರೆ ಮಳಿ ಮಾತ್ರ ಸಿಕ್ಕಾಪಟ್ಟೆ ಬರಾಕತೈತಿ ಈಗ ಮತ್ತೆ.
ಎದ್ರದ್ದು ಮರ ಕಾರ್ಬನ್ ಹೋಗಿಲ್ಲ.
ಕಾರ್ಬನ್ ಹೋಗಿ ಅಲ್ಲಿ ಕಂಪ್ನಿ ಕಡೆನೂ ಹಂಗೆ ಹಚ್ಚಾರಪ್ಪ. ಏನು ಬೆಂಕಿ ಹಚ್ಚಾರು ಏನು ತಾನು ಅಲ್ಲಿ. ಫೈನಲ್ ಆಗಿ ಹೈವೇ ಬಿಟ್ಟು ಕೆಳಗಿಳ್ದು ಈಗ ಸರ್ವಿಸ್ ರೋಡ್ನಾಗ ಹೊಂಟೀವಿ. ಎಲ್ಲಿದೇವಪ್ಪ ಅಂದ್ರೆ ಕೆಲಗೇರಿ ರೀಚ್ ಆಗಿ. ಪಾರ್ಟಿನೂ ಲೊಕೇಶನ್ ಹಾಕ್ಯಾರ, ಲೊಕೇಶನ್ ನೋಡ್ಕೊಂತ ಹೊಟ್ಟೆ ನಾವೀಗ ಖಾಲಿ ಮಾಡಕ್ಕೆ. ಇನ್ನೂ 4 ಕಿಲೋಮೀಟ್ರ್ ಐತೆ ನಮಗೆ.
ಕರ್ಯಾತ ನೋಡು.
ಫೈನಲ್ ಆಗಿ ಪಾರ್ಟಿ ಮನಿ ಕಡೆ ನಿಂತ ಫೋನ್ ಹಚ್ಚೀವಿ ನಾವು. ಇದೇ ಮನಿ.
ಹೊಳಸ್ಕೊಂಬರ್ನ?
ನಾವು ಇಲ್ಲೇ ಇದೆ.
ಅಲ್ಲ, ಹೊಳಸ್ಕೊಂಬಂದ ಚೊನ್ನ ಗಾಡಿ.
ಹೊಳಸ್ಕೊಂಬಂದಷ್ಟೇ.
ಹಾಂ.
ಅಲ್ಲಿ ಹೋಗು, ಅಲ್ಲಿ ಹೊಳತತ್ ನೋಡು. ಅಲ್ಲಿ ಒಳಂಗಿಲ್ಲ ಗಾಡಿಯಲ್ಲಿ.
ಇಲ್ಲಿ ಒಳಗೆ.
ಅಲ್ಲಿ ಒಳಂಗಿಲ್ಲ ಗಾಡಿಯಲ್ಲಿ.
ಮುಂದೆ.
ಮುಂದೆ ನೋಡೋಣ ತಡಿ. ಇಲ್ಲಿ.
ಕೇಳಿ.
ಇಲ್ಲೇ ಹಚ್ಚಕೈತು, ರಿವರ್ಸ್ ಹೋಗತ್ತೆ ಆರಾಮ್. ಇಲ್ಲೇ ಇಲ್ಲೇ ಒಳ ಅಂತ ಹೇಳಿನ ತಡಿ. ಮೊದ್ಲು ಖಾಲಿ ಮಾಡಿ ಸೀದಾ ಈಗ ಮತ್ತೆ ಬೈಪಾಸಿಗೆ ರೀಚ್ ಆದ್ವಿ. ಸೀದಾ ಈಗ ಸರ್ವಿಸ್ ರೋಡ್ನಾಗ ಹೋಗಿ ಮ್ಯಾಕ್ ಕಾಣತ್ ನೋಡ್ರಿ ಅಲ್ಲಿ ಬೈಪಾಸ್, ಅದನ್ನ ಹತ್ತಬೇಕೀಗ. ಸೀದಾ ನುಗ್ಗಿಕೇರಿ ಕಡೆ ಇದೇವಿ. ಇಲ್ಲಿ ಐತೆ ನೋಡ್ರಿ ರಮ್ಯ ರೆಸಿಡೆನ್ಸಿ. ಹಿಂಗೆ ಸೀದಾ ಹೋದ್ರೆ ನುಗ್ಗಿಕೇರಿಗೆ ಹೋಗೈತಿ. ಅಲ್ಲಿದ್ದೇವೆ ಈಗ ನಾವು. ಸೀದಾ ಈಗ ಮತ್ತೆ ಕಂಪ್ನಿ ಕಡೆ ಬಂದ್ವಿ. ನಮ್ದು ಕಂಪ್ನಿ ಒಳಗೆ ಐತಿ ಗಾಡಿ. ಹೋಗಿ ಸೀದಾ ತಗೋಬೇಕ. ಅಗರ್ ಬಿಡ್ಬೇಕು ನೀ ಅಲ್ಲಿ.
ಏ ಅಂತ ಒಂದ್ ಈಟ ಇದಾತಂದ್ರ ನಂದು ಇದ.
ನೋಡ್ರಿ ಇಲ್ಲಿ ಯಾ ನಮ್ನಿ ತಗ್ಗ ಬಿದ್ದೈತಿ ಇದು. ಗಾಡಿ ಇಲ್ಲೇ ಐತಿ. ವಿರೂಪಾಕ್ಷನ ಗಾಡಿ ಲೋಡ್ ಆಗೈತಿ. ಅದ ದಾವಣಗೆರೆಗೆ, ಅದ ಗುರುವಾರ ಖಾಲಿ ಆಕೈತಿ. ಈಗ ನಮ್ಮ ಗಾಡಿ ತೊಗೊಂಡು ಹೋಗೋಣ ಈಗ ಸೀದಾ ಮನೆ ಕಡೆ. ರಂಜಾನ ಗಾಡಿನೂ ಇಲ್ಲೇ ಹಚ್ಚೀವಿ. ಅವ ತೊಗೊಂಬಂದು ನನ್ನ ಕಂಪ್ನಿ ಒಳಗೆ ಬಿಟ್ಟಾನ. ಈಗ ಗಾಡಿ ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗ್ಬಿಡು ನಾವು ಊರ ರೌಂಡ್ ಶೇಪ್. ಯಾಕಂದ್ರೆ ನಾವಿಲ್ಲೇ ಭಾಳ ಗಾಡಿ ನಿಂದ್ರಸಂಗಿಲ್ಲ. ಇಲ್ಲಿ ಏನು ಆಗಂಗಿಲ್ಲ, ಎಲ್ಲ ನಮ್ಮರ ಅದಾರ. ಆದರೂ ಒಂದ್ಸಲ ನಾವು ಚೆಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದಂತ ಚೆಕ್ ಮಾಡಿದೆ ನಾ ಈಗ. ಬರ್ರಿ ಹತ್ತನ ಗಾಡಿ ಒಳಗೆ.
ಹಾಗೆ ರಂಜಾನು ಹೊಂಟ ಈಗ ಮನೆ ಕಡೆ. ನಾವು ಅವನಿಂದ ಗಾಡಿ ತೊಗೊಂಡು ಹೊಂಟೇವಿ. ಬರ್ರಿ, ಈಗ ಹೋಗೋಣ ಸೀದಾ ಮನೆಗೆ. ಟೈಮ್ ಎಷ್ಟಾಗೈತೆ? ರಂಜಾನ್ ಅಲ್ಲಿ ಮುಂದೆ ಹೋಗಿ ಲೆಫ್ಟಿಗೆ ಹೊಡಿತಾನ, ನಾವು ರೈಟಿಗೆ ಹೊಡಿಬೇಕು. ಯಾಕಂದ್ರೆ ಒಂದು ಈ ಕಡೆ ಐತಿ, ನಮ್ದು ಈ ಕಡೆ ಐತಿ ಮನೆ ಪೂರ. ಅದ್ರ ಸಂಬಂಧ. ರೋಡ್ ಒಂದು ಭಾಳ ಕೆಟ್ಟ ಬಿಟ್ಟೈತಿ ಇದು. ಏನು ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಹೊಲ್ದಾಗ ಐತಲ್ಲ ಇದು ಕಂಪ್ನಿ. ಅದ್ರ ಸಂಬಂಧ ಎಷ್ಟೇ ಮಣ್ಣು ಬಿಡಿಸ್ಯಾರ ಇದಕ್ಕೆ, ಒಂದು 100-200 ಟ್ರಿಪ್ ಮಣ್ಣು ಬಿಡಿಸ್ಯಾರ, ಆದರೂ ಮತ್ತು ಹಿಂಗೆ ಆಗತೈತಿ ಇದು. ಅವ ಲೆಫ್ಟ್ ಹೊಂಟ, ನಾವು ರೈಟ್ ಹೋಗೋಣ ಈಗ ಸೀದಾ. ಕಂಪ್ನಿಗೆ ಬಂದೇವಿ, 9 ಗಂಟೆ ಆಯ್ತು ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ ಅಲ್ಲಿ.